joida ತಾಲೂಕಿನ ಹೊಸ ಕೊಣಪದಲ್ಲಿ ಗಾಳಿ ಮಳೆಗೆ ಹಾನಿಯಾದ ಮನೆಗಳಿಗೆ ಅಧಿಕಾರಿಗಳ ಭೇಟಿ, ಪರಿಶೀಲನೆ. joida ತಾಲೂಕಿನ ಹೊಸಕೊಣಪ ಗ್ರಾಮದಲ್ಲಿ ಗಾಳಿ ಮಳೆಗೆ ಹಾನಿಯಾದ ಮನೆಗಳಿಗೆ ಇಂದು ಬುಧವಾರ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ನಿನ್ನೆ ಮಂಗಳವಾರ ಮಧ್ಯಾಹ್ನ ಬೀಸಿದ ಗಾಳಿ ಮಳೆಯಿಂದಾಗಿ ಹೊಸಕೊಣಪದ ಗಜಾನನ ಸಂಭಾಜಿ ಹವಾಲ್ದಾರ್ ಅವರ ಮನೆಯ ಮೇಲೆ ಮರ ಬಿದ್ದು ಅಪಾರ ಹಾನಿಯಾಗಿದೆ. ಗಣಪತಿ ಗುಂಡು ಕಾಲಕುಂದ್ರಿ ಅವರ ಮನೆಗೂ ಅಪಾರ ಹಾನಿಯಾಗಿದೆ. ಉಳಿದಂತೆ ರೇಣುಕಾ ಸುನಿಲ್ ಕಾಂಬ್ಳೆ, ಉಜ್ವಲ ಜ್ಯೋತಿಬಾ ಕೇದಾರಿ, ರೇಣುಕಾ ಅರ್ಜುನ್ ಬೆಳವಡಿ, ನಾಗರಾಜ್ ಕಲ್ಲಪ್ಪ ಕಾಂಬ್ಳೆ, ನಾರಾಯಣ ನಾಗಪ್ಪ ಕಾಲ್ಕುಂದ್ರಿ, ಧರ್ಮರಾಜ್ ಕಾಲ್ಕುಂದ್ರಿ, ಮೌಲಾಲಿ ಮುಲ್ಲಾ ಅವರ ಮನೆಗಳ ಮೇಲ್ಚಾವಣಿ ಶೀಟ್ ಹಾರಿ ಹೋಗಿದ್ದು ಹಾನಿಯಾಗಿದೆ. ಇದರ ಹೊರತಾಗಿಯೂ ಐದಾರು ಮನೆಗಳಿಗೆ ತಕ್ಕ ಮಟ್ಟಿಗೆ ಹಾನಿಯಾಗಿದೆ. ಹಾನಿಗೀಡಾದ ಮನೆಗಳಿಗೆ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಮೋರೆ, aveda ಗ್ರಾಮ ಪಂಚಾಯಿತಿಯ ಪಿಡಿಒ ನಜೀರ್ ಸಾಬ್ ಅಕ್ಕಿ, ಕಂದಾಯ ಇಲಾಖೆಯ ಮಂಜುನಾಥ್ ಲಮಾಣಿ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಪರಿಶೀಲನೆಯು ಇಂದು ಬುಧವಾರ ಸಂಜೆ 6:30 ಗಂಟೆಯವರೆಗೂ ನಡೆಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರಾದ ಸುನಿಲ್ ಕಾಂಬ್ಳೆ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.